ಎಲ್ಲರಿಗೂ ನಮಸ್ಕಾರ. ಈಗ ಎಲ್ಲ ಟೀಚರ್ಸ್ಗೂ ತಲೆನಲ್ಲೂ ಇರೋದು ಒಂದೇ, L B A L B A L B A. ಯಾವಾಗ ಪಾಠ ಮುಗಿಯುತ್ತೆ, ಯಾವಾಗ ಎಲ್ ಬಿ ಎ ಮಾಡ್ತೀವಿ, ಯಾವಾಗ ಮಾರ್ಕ್ಸ್ನ ಎಂಟರ್ ಮಾಡ್ತೀವಿ. ಆ ಎಲ್ ಬಿ ಎ ಬಗ್ಗೆ ದಾಖಲೆಗಳು, ಪರೀಕ್ಷಾ ಪ್ರಕ್ರಿಯೆ ಮತ್ತು ಹೇಗೆ ಈ ಎಲ್ ಬಿ ಎನ ನಡೆಸಬೇಕು ಅನ್ನೋದಕ್ಕೊಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಒನ್, ಯಾವ ಪಾಠಗಳಿಗೆ ನಾವು ಎಲ್ ಬಿ ಎನ ಮಾಡಬೇಕು ಅಂತ ಹೇಳಿದರೆ, ನಾವು ಯಾವ ಪಾಠವನ್ನು ಕಂಪ್ಲೀಟ್ ಮಾಡಿರ್ತೀವಿ, ಆ ತಿಂಗಳಿನಲ್ಲಿ ಯಾವ ಪಾಠಗಳು ಪೂರ್ಣಗೊಳ್ಳಬೇಕು, ಆ ಪಾಠವನ್ನು ನಾವು ಮುಗಿಸಿರ್ತೀವಿ, ಆ ಪಾಠಕ್ಕೆ ನಾವು ಎಲ್ ಬಿ ಎನ ಕೊಡಬಹುದು. ಎರಡನೇದು, D S C R T ಪ್ರಶ್ನೆಕೋಟಿಯಿಂದ ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆಯನ್ನು ಆರಿಸಿ ನೀಲನಕ್ಷೆಯ ಪ್ರಕಾರ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿಕೊಳ್ಳಬೇಕು. ಇಲ್ಲಿ ನಾನು ತಿದ್ದಿದ್ದೀನಿ ಇಪ್ಪತ್ತು ಅಂಕಗಳಿಗೆ ಅಂತ. ಫಸ್ಟು ಇಪ್ಪತ್ತೈದು ಅಂಕಗಳಿಗೆ ಅಂತ ಇತ್ತು. ಈಗ ನಿನ್ನೆಯಿಂದ ಬರ್ತಾ ಇರೋ ಮಾಹಿತಿ ಪ್ರಕಾರ ಇಪ್ಪತ್ತು ಅಂಕಗಳಿಗೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆಯನ್ನು ಆರಿಸಿ ನೀಲನಕ್ಷೆಯ ಪ್ರಕಾರ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿಕೊಳ್ಳಬೇಕು. ನೆಕ್ಸ್ಟು, ಒಬ್ರೊಬ್ರು ಹೇಳ್ತಾರೆ ಬ್ಲೂ ಪ್ರಿಂಟ್ ಅವಶ್ಯಕತೆ ಇಲ್ಲ ಅಂತ, ಮತ್ತು D S C R T ಅವರು ಹೇಳ್ತಾರೆ ಬ್ಲೂ ಪ್ರಿಂಟ್ ಮಾಡಿಕೊಂಡು ಕ್ವಶನ್ ಪೇಪರ್ ಮಾಡಿದರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ. ಯಾವ ಥರ ಬ್ಲೂ ಪ್ರಿಂಟ್ ಮಾಡೋದು ಅಂತ ಹೇಳಿದರೆ, ಅಲ್ಲಿ ಕ್ವಶನ್ ಬ್ಯಾಂಕಲ್ಲೇ ಕೊಟ್ಟಿದ್ದಾರೆ ಸರಳ ಯಾವುದು, ಸಾಧಾರಣ ಯಾವುದು, ಕಠಿಣತೆ ಯಾವುದು, ವೇಟೇಜ್ನು ಕೊಟ್ಟಿದ್ದಾರೆ. ಅದೇ ವೇಟೇಜ್ನ ನಾವು ಎಲ್ಲದೂ ಸಹ ಇಪ್ಪತ್ತಕ್ಕೆ ರೆಡ್ಯೂಸ್ ಮಾಡ್ಕೊಂಡು ಬಂದರೆ ಆಗುತ್ತೆ. ನೆಕ್ಸ್ಟು, ಪ್ರತಿ ಮಗು ಎಷ್ಟು ತೆಗಿಬೇಕು ಅಂತ ಹೇಳಿದರೆ ಗರಿಷ್ಠ ಅಂಕ ಇಪ್ಪತ್ತು, ಕನಿಷ್ಠ ಅಂಕ ಒಂಬತ್ತು. ನೆಕ್ಸ್ಟು, ಪ್ರಶ್ನೆ ಪತ್ರಿಕೆಯು ಸರಳ, ಸಾಧಾರಣ ಮತ್ತು ಕಠಿಣ ಈ ಮೂರು ಅಂಶಗಳಿಂದ ಕೂಡಿರಬೇಕು. ನಾವು ಕ್ವಶನ್ ಬ್ಯಾಂಕ್ ಓಪನ್ ಮಾಡಿದಾಗ ಆ ಕ್ವಶನ್ ಮುಂದೆನೇ ಸರಳ, ಸಾಧಾರಣ ಅಥವಾ ಕಠಿಣ, ಈ ಪ್ರಶ್ನೆ ಸರಳವಾಗಿರೋದು, ಈ ಪ್ರಶ್ನೆ ಕಠಿಣವಾಗಿರೋದು, ಈ ಪ್ರಶ್ನೆ ಸಾಧಾರಣವಾಗಿರೋದು ಅಂತ ಅವರೇ ಮೆನ್ಷನ್ ಮಾಡಿದ್ದಾರೆ. ಬಟ್ ನಾವು ಎಲ್ ಬಿ ಎ ಮಾಡುವಾಗ ಬರೀ ಸಾಧಾರಣದ ಮೇಲೆ ಅಥವಾ ಸರಳವಾಗಿರುವಂತಹ ಕ್ವಶನ್ಸ್ನ ತಗೊಳ್ಳೋದಕ್ಕಾಗೋದಿಲ್ಲ. ಮೂರನ್ನು ಸಹ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಹಾಗಾಗಿ ಆ ಪಾಠದಲ್ಲಿ ಯಾವ ಥರ ವೇಟೇಜ್ ಇದೆ ಅದಕ್ಕೆ ಅನುಗುಣವಾಗಿ ಬ್ಲೂ ಪ್ರಿಂಟ್ನ ರೆಡಿ ಮಾಡಿಕೊಂಡು ಒಂದು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಗಳನ್ನ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ನೆಕ್ಸ್ಟು, ಪ್ರಶ್ನೆ ಪತ್ರಿಕೆಯಲ್ಲಿನ ಹದಿನೈದು ಅಂಕಗಳು D S C R T ಪ್ರಶ್ನೆ ಕೋಟಿಯಿಂದ, ಉಳಿದ ಐದು ಅಂಕಗಳು ಮರುಸಿಂಚನದಿಂದ ಆರಿಸಿಕೊಳ್ಳಬೇಕು. ಮುಂಚೆ ಇಪ್ಪತ್ತು ಐದು ಅಂತ ಇತ್ತು, ಈಗ ಮತ್ತೆ ಚೇಂಜ್ ಆಗಿದೆ. ಪ್ರಶ್ನೆ ಪತ್ರಿಕೆಯಲ್ಲಿನ ಹದಿನೈದು ಅಂಕಗಳು D S C R T ಪ್ರಶ್ನೆ ಕೋಟಿಯಿಂದ, ಯಾವ್ಯಾವ ಜಿಲ್ಲೆನಲ್ಲಿ ಮರುಸಿಂಚನ ಕಾರ್ಯಕ್ರಮ ಇದೆ ಆ ಜಿಲ್ಲೆಯವರು ಇನ್ನು ಐದು ಅಂಕಗಳನ್ನು ಮರುಸಿಂಚನ ಕಾರ್ಯಕ್ರಮದಿಂದ ಏನಿದೆ ಅಲ್ಲಿಂದ ಆರಿಸ್ಕೊಂಡು ಒಟ್ಟು ಇಪ್ಪತ್ತು ಅಂಕಗಳಿಗೆ ಕ್ವಶನ್ ಪೇಪರ್ನ ರೆಡಿ ಮಾಡ್ಕೋಬೇಕು. ಮರುಸಿಂಚನ ಯಾವ ಜಿಲ್ಲೆಯಲ್ಲಿ ಇಲ್ಲ ಅವರು ಇಪ್ಪತ್ತು ಅಂಕಗಳೇ ಇಪ್ಪತ್ತು ಅಂಕಗಳನ್ನು ಸಹ ಕ್ವಶನ್ ಬ್ಯಾಂಕಿಂದನೇ ಆರಿಸ್ಕೊಂಡು ಪ್ರಶ್ನೆ ಪತ್ರಿಕೆನ ತಯಾರಿಸಿ ಎಲ್ ಬಿ ಎನ ಕಂಡಕ್ಟ್ ಮಾಡಬೇಕು. ಹಾಗಿದ್ರೆ ಇದಕ್ಕೆ ಯಾವ ಥರ ದಾಖಲೆಗಳನ್ನ ಇಡಬೇಕು ಅಂತ ಹೇಳಿದರೆ, ಫಸ್ಟ್ ಒನ್, ಪ್ರತಿ ವಿಷಯವಾರು ಇಪ್ಪತ್ತು ಅಂಕಗಳಿರುವ ಪ್ರಶ್ನೆ ಪತ್ರಿಕೆ. ಈಗ ನಾವು ಒಂದು ಮೂರರಿಂದ ನಾಲ್ಕು ಸಬ್ಜೆಕ್ಟ್ ತಗೊಳ್ತಾ ಇರ್ತೀವಿ. ಇಂಗ್ಲೀಷ್ ಇರ್ಬೋದು, ಮ್ಯಾಥ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು. ಹಾಗಾಗಿ ಪ್ರತಿಯೊಂದು ಸಬ್ಜೆಕ್ಟಲ್ಲೂ ಯಾವಾಗ ಒಂದು ಯೂನಿಟ್ ಮುಗಿಯುತ್ತೆ, ಒಂದು ಪಾಠ ಮುಗಿಯುತ್ತೆ, ಆ ಪಾಠಕ್ಕೆ ನಾವು ಮುಂಚೆನೇ ಇಪ್ಪತ್ತು ಅಂಕಗಳಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು ಬರ್ಕೊಂಡಿರುವಂತಹ ರೆಕಾರ್ಡ್ನ ಇಟ್ಕೋಬೇಕು. ನೆಕ್ಸ್ಟು ಎಲ್ ಬಿ ಎಗೆ ನೋಟ್ಸ್ ಇಡುವುದು. ಪ್ರತಿ ತರಗತಿವಾರು ವಿಷಯವಾರು ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳನ್ನು ನಮೂದಿಸಿರುವ ಪುಸ್ತಕ. ಮಕ್ಕಳಿಗಷ್ಟೇ ಎಲ್ ಬಿ ಎ ನೋಟ್ಸ್ ಇಡೋದಲ್ಲ, ಒಂದು ಟೀಚರ್ಸು ಸಹ ಎಲ್ ಬಿ ಎ ನೋಟ್ಸ್ನ ಮೇಂಟೈನ್ ಮಾಡಿದರೆ ಅದರಲ್ಲಿ ಆರನೇ ಕ್ಲಾಸಿಗೆ, ಏಳನೇ ಕ್ಲಾಸಿಗೆ ಅಥವಾ ಐದನೇ ಕ್ಲಾಸಿಗೆ ಅಂತ ಅದರಲ್ಲಿ ಮೆನ್ಷನ್ ಮಾಡಿ ಪ್ರತಿ ವಿದ್ಯಾರ್ಥಿಯ ಹೆಸರನ್ನ ಬರೆದು ಅವನು ಆ ಪಾಠಕ್ಕೆ, ಆ ವಿಷಯಕ್ಕೆ ಎಷ್ಟು ಅಂಕಗಳನ್ನ ಪಡೆದಿದ್ದಾನೆ ಅನ್ನೋದನ್ನು ಎಂಟ್ರಿ ಮಾಡ್ತಾ ಹೋಗೋದು. ಫಾರ್ ಎಕ್ಸಾಂಪಲ್, ಇಲ್ಲಿ ನೋಡಿ, ನಾನು ಈ ಥರ ರೆಕಾರ್ಡ್ನ ಮೇಂಟೈನ್ ಮಾಡ್ತಾ ಇದ್ದೀನಿ. ಇನ್ನೊಂದು ಕಾಲಮು ಇದೆ, ಗ್ರೇಡ್ ಹಾಕೋಬೋದು. ಇಲ್ಲಿ ವಿದ್ಯಾರ್ಥಿಗಳ ಹೆಸರು, ಪಾಠಗಳ ಹೆಸರು ಸಹ ಬರೆದಿದ್ದೀನಿ. ನೆಕ್ಸ್ಟು ಮಾರ್ಕ್ಸು ಕೂಡ ಎಂಟ್ರಿ ಮಾಡಿದ್ದೀನಿ. ನೆಕ್ಸ್ಟು ಇದು ಗಣಿತ ವಿಷಯಕ್ಕೆ. ಫಸ್ಟು ವಿಜ್ಞಾನ ತೋರಿಸ್ದೆ, ಈಗ ಗಣಿತ ತೋರಿಸ್ದೆ. ಪಾಠಗಳ ಹೆಸರನ್ನು ಬರೆಯೋದಕ್ಕೆ ಜಾಗ ಇದೆ. ಬಟ್ ಯಾಕೆ ಮಾರ್ಕ್ಸ್ ಹಾಕಿಲ್ಲ ಅಂತ ಹೇಳಿದರೆ, ಸ್ಯಾಟ್ಸಲ್ಲೇ ಅಪ್ಲೋಡ್ ಮಾಡಿದ್ದೀನಿ, ಮಾರ್ಕ್ಸ್ನ ಎಂಟ್ರಿ ಮಾಡಿದ್ದೀನಿ. ಒಂದಷ್ಟು ಜನ ಏನು ಹೇಳ್ತಾರೆ ಅಂತ ಹೇಳಿದರೆ, ಅಲ್ಲಿ ಸ್ಯಾಟ್ಸಲ್ಲಿ ಏನು ಮಾರ್ಕ್ಸ್ನ ನಾವು ಎಂಟ್ರಿ ಮಾಡಿರ್ತೀವಿ ಅದನ್ನೇ ಪ್ರಿಂಟೌಟ್ ತಗೊಂಡ್ರು ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟು ಇನ್ನೊಂದು ಸ್ವಲ್ಪ ಜನ ಇಲ್ಲ, ರೆಕಾರ್ಡ್ನ ಮೇಂಟೈನ್ ಮಾಡಲೇಬೇಕು ಅಂತ ಹೇಳ್ತಾರೆ. ಏನೇ ಇದ್ದರೂ ಸಹ ನಾವು ಮಾರ್ಕ್ಸ್ನ ಎಂಟ್ರಿ ಮಾಡಬೇಕು ಅಂತ ಹೇಳಿದರೆ ನಮ್ಮ ಹತ್ರ ಒಂದು ಮಕ್ಕಳು ಎಷ್ಟು ಅಂಕಗಳನ್ನ ಪಡೆದಿದ್ದಾರೆ ಅನ್ನೋದು ನೀಟಾಗಿ ಅಂಕಗಳು ನಮ್ಮ ಹತ್ರ ಇರಬೇಕು. ಹಾಗಾಗಿ ಅದಕ್ಕೋಸ್ಕರನಾದರೂ ನಾವು ಈ ಥರ ಅದಕ್ಕೋಸ್ಕರನಾದರೂ ಈ ಥರ ರೆಕಾರ್ಡ್ ಮೇಂಟೈನ್ ಮಾಡಿದಾಗ ಮಾರ್ಕ್ಸ್ನ ಈಸಿಯಾಗಿ ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡ್ತಾ ಹೋಗೋದಕ್ಕೆ ನಮಗೇನೆ ಈಸಿ ಆಗೋದು. ಹಾಗಾಗಿ ಈ ಥರ ರೆಕಾರ್ಡ್ನ ಮೇಂಟೈನ್ ಮಾಡಿ ಅಂತ ಹೇಳ್ತೀನಿ. ಸಪ್ರೇಟ್ ಒಂದು ಎಲ್ ಬಿ ಎ ಬುಕ್ಸ್ ಅಂತ ಇಡಿ. ಇಲ್ಲಿ ನೋಡಿ, ಆರನೇ ತರಗತಿ ಅಂತ ಬರ್ಕೊಂಡಿದ್ದೀವಿ. ನೆಕ್ಸ್ಟು ನೀವು ಎಷ್ಟನೇ ಕ್ಲಾಸಿಗೆ ತೊಗೊಳ್ತೀರಾ ಅಷ್ಟನೇ ಕ್ಲಾಸ್ ಮಕ್ಕಳದು ಈ ಥರ ಹೆಸರು ಬರ್ಕೊಬಿಟ್ಟು ತರಗತಿ ವಿಷಯವಾರುನ ಮೇಂಟೈನ್ ಮಾಡಿದರೆ ತುಂಬ ಹೆಲ್ಪ್ ಆಗುತ್ತೆ.
ನೆಕ್ಸ್ಟು ಇನ್ನು ಯಾವ ದಾಖಲೆಗಳು ಇಡಬೇಕು ಅಂತ ಹೇಳಿದರೆ, ಮಕ್ಕಳು ಬರೆದಿರುವ ಉತ್ತರ ಪತ್ರಿಕೆ ಅಥವಾ ಎಲ್ ಬಿ ಎ ಬುಕ್ಕು. ಈಗ ಯಾರೇ ಸ್ಕೂಲಿಗೆ ವಿಸಿಟ್ ಕೊಟ್ಟರು ಸಹ ಫಸ್ಟ್ ಕೇಳೋದು ಎಲ್ ಬಿ ಎ, ಆಮೇಲೆ ಎಫ್ ಎಲ್ ಎನ್ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಎಲ್ ಬಿ ಎ ಮಾಡಿದ್ದೀವಿ ಅನ್ನೋದಕ್ಕೆ ಪ್ರೂಫ್ ಇರದೆ ಮಕ್ಕಳು ಬರೆದಿರುವ ಉತ್ತರ ಪತ್ರಿಕೆ ಅಥವಾ ನಾವೇನು ಸಪ್ರೇಟ್ you ಟಿಗೆ ಅಂತ ನೋಟ್ಸ್ ಇಟ್ಟಿರ್ತೀವಿ ಅದು ಅದನ್ನು ಚೆಕ್ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದೇನು ಟ್ಯಾಲಿ ಮಾಡ್ತಾರೆ ಅಂತ ಹೇಳಿದರೆ, ನಾವು ಕೊಟ್ಟಿರುವಂತಹ ಪ್ರಶ್ನೆಗಳು ಕ್ವಶನ್ ಬ್ಯಾಂಕಿಂದ D S C R T ಬಿಟ್ಟಿರೋ ಕ್ವಶನ್ ಬ್ಯಾಂಕಿಂದನೇ ಆರಿಸಿದೀವ ಅನ್ನೋದು ಸಹ ಚೆಕ್ ಮಾಡ್ತಾರೆ. ಹಾಗಾಗಿ ನಾವು ಯಾವ ಪಾಠಕ್ಕೆ ಪ್ರಶ್ನೆನ ಕೊಟ್ಟಿದ್ದೀವಿ ಅಥವಾ ಘಟಕ ಪರೀಕ್ಷೆನ ಕೊಟ್ಟಿದ್ದೀವಿ, ಆ ಘಟಕ ಪರೀಕ್ಷೆ ಕೊಟ್ಟಿರುವಂತಹ ಪ್ರಶ್ನೆ ಪತ್ರಿಕೆ ನಮ್ಮ ಹತ್ರನೂ ಒಂದಿದ್ರೆ ಅವರು ಟ್ಯಾಲಿ ಮಾಡಿ ನೋಡೋದಕ್ಕೂ ಸಹ ಈಸಿ ಆಗುತ್ತೆ, ನಾವು ನೀಟಾಗಿ ರೆಕಾರ್ಡ್ ಮೇಂಟೈನ್ ಮಾಡೋದಕ್ಕೂ ಸಹ ಈಸಿ ಆಗುತ್ತೆ ಅನ್ನೋದು ನನ್ನ ಸಲಹೆ. ಇಷ್ಟು ದಾಖಲೆಗಳನ್ನು ನಾವು ಟೀಚರ್ಸ್ ಆದವರು ಮೇಂಟೈನ್ ಮಾಡಬೇಕು. ಒಂದು, ಪ್ರತಿ ವಿಷಯವಾರು ಇಪ್ಪತ್ತು ಅಂಕಗಳಿರುವ ಪ್ರಶ್ನೆ ಪತ್ರಿಕೆನ ಇಟ್ಕೋಬೇಕು. ಟೀಚರ್ಸ್ ಸಹ ಒಂದು ಎಲ್ ಬಿ ಎ ನೋಟ್ಸ್ನ ಇಟ್ಬಿಟ್ಟು ಪ್ರತಿ ತರಗತಿವಾರು, ವಿಷಯವಾರು ಮತ್ತು ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳನ್ನು ನಮೂದು ಮಾಡ್ತಾ ಹೋಗಬೇಕು. ನೆಕ್ಸ್ಟು ಮಕ್ಕಳು ಬರೆದಿರುವ ಉತ್ತರ ಪತ್ರಿಕೆ ಅಥವಾ ಎಲ್ ಬಿ ಎ ಬುಕ್ಕು. ಹಾಗಿದ್ರೆ ಏನು ಸಲಹೆ ಕೊಡ್ಬೋದು? ಎಲ್ ಬಿ ಎ ಎಲ್ಲೋ ಮಕ್ಕಳು ಸಹ ಅಚೀವ್ ಮಾಡಿ ಒಳ್ಳೊಳ್ಳೆ ಮಾರ್ಕ್ಸ್ ತೆಗಿತಿದ್ದಾರೆ ಅಂತ ಹೇಳಿದರೆ ಇಲ್ಲ. ಯಾಕೆ ಅಂತ ಹೇಳಿದರೆ, ಕ್ವಶನ್ ಬ್ಯಾಂಕಲ್ಲಿರೋ ಕ್ವಶನ್ಸ್ಗಳೆಲ್ಲ ಪಾಠದ ಮಧ್ಯ ಬರ್ತಾ ಇದೆ. ನಾವು ಕೊಡುವಂತಹ ನೋಟ್ಸು ಪಾಠದ ಹಿಂದೆ ಇರುವಂತಹ ಪ್ರಶ್ನೆಗಳಿಗೆ ಅಥವಾ ಏನು ಪ್ರಶ್ನೆಗಳಿದೆ ಅಷ್ಟಕ್ಕಷ್ಟೇ ನೋಟ್ಸ್ ಬರೆಸ್ತಾ ಇರ್ತೀವಿ, ಅಷ್ಟಕ್ಕೆ ಟೈಮ್ ಆಗ್ತಾ ಇದೆ. ಬಟ್ ಬಟ್ ಎಲ್ ಬಿ ಎನಲ್ಲಿ ಮಾರ್ಕ್ಸ್ ಕಡಿಮೆ ತೆಗೆದ್ರೂ ಸಹ ಅದು ಕೂಡ ಕೇಳ್ತಾರೆ, ಯಾಕೆ ಆ ಮಗು ಹಿಂದೆ ಉಳಿದಿದೆ ಅನ್ನೋದು ಸಹ ಕೇಳ್ತಾರೆ. ಅದಕ್ಕೆ ನಾನೇನು ಹೇಳ್ತೀನಿ ಅಂತ ಹೇಳಿದರೆ, ಪ್ರತಿ ಶಿಕ್ಷಕರು ಒಂದು ಪಾಠವನ್ನು ಪ್ರಾರಂಭಿಸುವ ಮೊದಲು ಪ್ರಶ್ನೆ ಕೋಟೆಯಲ್ಲಿರುವ ಪ್ರಶ್ನೆಯನ್ನು ಗಮನಿಸಿ ಅವಲೋಕಿಸಿದ ನಂತರ ಪಾಠವನ್ನು ಕೈಗೊಂಡಾಗ ತರಗತಿಯಲ್ಲಿ ಮಕ್ಕಳನ್ನು ಎಲ್ ಬಿ ಎಗೆ ಸರಳವಾಗಿ ಸಿದ್ಧಪಡಿಸಬಹುದು. ಇದು ಯಾವ ಥರ ಅಂತ ಹೇಳಿದರೆ, ಫಸ್ಟು ನಾವು ಪಾಠ ಮಾಡ್ತಾ ಇದ್ವಿ, ಪಾಠ ಮಾಡುವಾಗ ಅಲ್ಲೇ ಇವ್ಯಾಲ್ಯೂಯೇಟ್ ಮಾಡ್ತಾ ಹೋಗ್ತಾ ಇದ್ವಿ, ಮೌಲ್ಯಮಾಪನ ಮಾಡ್ತಾ ಇದ್ವಿ, ಅಲ್ಲೇ ಕ್ವಶನ್ಸ್ ಕೇಳ್ತಾ ಇದ್ವಿ, ಅಲ್ಲೇ ಮಕ್ಕಳ ಕೈಲಿ ಆನ್ಸರ್ನ ಪಡ್ಕೊಳ್ತಾ ಇದ್ವಿ. ನಮಗೆ ಗೊತ್ತಾಗ್ತಾ ಇತ್ತು ಈ ಮಗು ಈ ಕಲಿಕಾ ಫಲವನ್ನು ಸಾಧಿಸಿದೆ ಅಂತ. ಬಟ್ ಈಗ ಏನಾಗಿದೆ ಅಂತ ಹೇಳಿದರೆ, ಕ್ವಶನ್ ಬ್ಯಾಂಕಲ್ಲಿ ಅಪ್ಲೈಡ್ ಲೆವೆಲ್ ಕ್ವಶನ್ಸನ್ನು ಸಹ ಕೇಳಿದ್ದಾರೆ. ಹಾಗಾಗಿ ನಾವು ಮಕ್ಕಳನ್ನ ಯಾವ ಥರ ಪ್ರಿಪೇರ್ ಮಾಡ್ಬೋದು ಅಂತ ಹೇಳಿದರೆ, ಫಸ್ಟೇ ನಾವು ಕ್ವಶನ್ ಬ್ಯಾಂಕನ್ನು ನೋಡ್ಕೋಬೇಕು. ಪಾಠ ಸ್ಟಾರ್ಟ್ ಮಾಡಿದಾಗ ಆ ಕ್ವಶನ್ ಬ್ಯಾಂಕನ್ನು ನೋಡಿದಾಗ ನಮಗೊಂದು ಐಡಿಯಾ ಬರುತ್ತೆ. ನಾವು ಫಸ್ಟೇ ಇಪ್ಪತ್ತು ಮಾರ್ಕ್ಸಿಗೆ ಏನಾದರೂ ಫಸ್ಟೇ ಕ್ವಶನ್ ಬ್ಯಾಂಕಲ್ಲಿರೋ ಕೊ ಪ್ರಶ್ನೆನ ಆ ಪಾಠಕ್ಕೆ ತಯಾರಿಸ್ಕೊಂಡ್ರೆ ಪಾಠದ ಮಧ್ಯದಲ್ಲೇ ಆ ಕ್ವಶನ್ಸ್ಗಳನ್ನ ಕೇಳಿ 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 ಅಥವಾ ಮಕ್ಕಳಿಗೆ ಆ ಟಾಪಿಕ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಎಕ್ಸ್ಪ್ಲೇನ್ ಮಾಡಿದಾಗ ನಾವು ಈಸಿಯಾಗಿ ಮಕ್ಕಳು ಎಲ್ ಬಿ ಎನಲ್ಲಿ ಒಳ್ಳೆ ಮಾರ್ಕ್ಸ್ ಪಡೆಯೋದನ್ನು ನೋಡಬಹುದು.
ಎರಡನೇದು, ಪಾಠ ಪ್ರಾರಂಭಿಸುವ ಮೊದಲು ನಾವು ಪಾಠ ಆಧಾರಿತ ಮೌಲ್ಯಮಾಪನಕ್ಕೆ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿಕೊಳ್ಳುವುದು ಮತ್ತು ಪಾಠ ಮಾಡುವಾಗ ಅದೇ ಪ್ರಶ್ನೆಗಳನ್ನು ಮಕ್ಕಳಿಗೆ ಮೌಲ್ಯಮಾಪನ ಮಾಡುತ್ತಿದ್ದರೆ ಮಕ್ಕಳ ಕಲಿಕೆಯ ಮಟ್ಟ ಮತ್ತು ಎಲ್ ಬಿ ಎ ಫಲಿತಾಂಶವು ಸುಧಾರಣೆಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇದನ್ನೇ ಹೇಳ್ತಾ ಇರೋದು. ಫಸ್ಟೇ ನಾವು ಯಾವ ಪಾಠ ಸ್ಟಾರ್ಟ್ ಮಾಡ್ತೀವಿ, ಆ ಪಾಠಕ್ಕೆ ಇಪ್ಪತ್ತು ಅಂಕಗಳಿಗೆ ಫಸ್ಟೇ ನಾವು ಪ್ರಶ್ನೆ ಪತ್ರಿಕೆನ ತಯಾರು ಮಾಡಿಕೊಂಡ್ರೆ ಅವಾಗ ಗೊತ್ತಿರುತ್ತೆ ನಮಗೆ ಯಾವ ಕ್ವಶನ್ಸ್ ಕೊಟ್ಟಿದ್ದೀವಿ, ಯಾವ ವೇಟೇಜ್ ಇದೆ, ಮಗು ಯಾವದನ್ನು ಅರ್ಥ ಮಾಡ್ಕೊಂಡು ನೀಟಾಗಿ ಹೇಳಬೇಕು ಅನ್ನೋದು ಗೊತ್ತಿರುತ್ತೆ. ಆ ಕಾನ್ಸೆಪ್ಟ್ ಬಂದಾಗ ಮಧ್ಯ ಮಧ್ಯದಲ್ಲಿ ಅದನ್ನೇ ಬಿಡದಂಗೆ ಮಕ್ಕಳಿಗೆ ಕ್ವಶನ್ಸ್ ಕೇಳ್ತಾ ಇದ್ದಾಗ ಏನಾಯಿತು, ಮಕ್ಕಳ ಕಲಿಕೆಯ ಮಟ್ಟನೂ ಅಲ್ಲಿ ಸುಧಾರಣೆ ಆಗ್ತಾ ಹೋಗುತ್ತೆ, ಅದರ ಜೊತೆ ಎಲ್ ಬಿ ಎ ಫಲಿತಾಂಶವೂ ಸಹ ಸುಧಾರಣೆ ಆಗುತ್ತೆ ಅಂತ ನನ್ನ ಸಲಹೆ. ಹಾಗಾಗಿ ಇಷ್ಟನ್ನು ಹೇಳೋದಕ್ಕೆ ಇಷ್ಟನ್ನು ನಾನು ಈ ವಿಡಿಯೋದಲ್ಲಿ ಹೇಳೋಣ ಅಂತ ವಿಡಿಯೋ ಮಾಡಿದೆ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ, ಈ ವಿಡಿಯೋದಲ್ಲಿರುವ ವಿಷಯಗಳು ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.